Good evening friends. ಈಗ ಮತ್ತೊಮ್ಮೆ ನಾವು ಇಂಗ್ಲೀಷಲ್ಲಿ ಉಪಯೋಗಿಸುವ ಶಬ್ದಗಳನ್ನ ತಿಳಿಯೋಣ ಮತ್ತು ಕಲಿಯೋಣ. ಅವುಗಳಿಗೆ ನಾವು ಇಂಗ್ಲೀಷಲ್ಲಿ ಆಫನ್ ಯೂಸ್ಡ್ ವರ್ಡ್ಸ್ ಇನ್ English ಅಂತ ಹೇಳಲಿಕ್ಕಾಗುತ್ತೆ. ನಾನು ಬೆಳಗ್ಗೆ ಮೂರು ಪ್ರಕಾರದ ಪ್ರಶ್ನೆಗಳನ್ನ ಮಾಡಿ ಹೇಳಿದ್ದೇನೆ. ಈಗಲೂ ಕೂಡ ನಾನು ಪ್ರಶ್ನೆಗಳನ್ನ ಮುಂದುವರಿಸ್ತಾ ಇದ್ದೇನೆ, ನೋಡಿ ತಿಳ್ಕೊಳ್ಳಿ. ಇವತ್ತಿನ ಮೊದಲನೇ ಕ್ವಶನ್ನು, ನಿನ್ನ ಹತ್ರ ಹಣ ಇದೆಯಾ ಅಂತ ಕೇಳಲಿಕ್ಕೆ ಇಂಗ್ಲೀಷಲ್ಲಿ ಹೇಳಬೇಕಾದ್ರೆ "Have you any money?" ಅನ್ಬೇಕಾಗುತ್ತೆ. ಅದಕ್ಕೆ ಉತ್ತರವಾಗಿ ನನ್ನ ಹತ್ರ ಹಣ ಇಲ್ಲ, ನನ್ನ ಹತ್ರ ಹಣವಿಲ್ಲ ಅನ್ಲಿಕ್ಕೆ ನಾವು ಹೇಳಬೇಕು "I have no money" ಅನ್ಬೇಕಾಗುತ್ತೆ. ಜೊತೆಗೆ ನಿಮ್ಮ ಹತ್ರ ಅಥವಾ ನನ್ನ ಹತ್ರ ಸ್ವಲ್ಪ ಹಣ ಇದ್ದಾವೆ ಅಥವಾ ನನ್ನ ಹತ್ರ ಸ್ವಲ್ಪ ಹಣವಿದೆ ಅನ್ಲಿಕ್ಕೆ ನಾವು ಹೇಳಬೇಕು "I have some money" ಅನ್ಬೇಕಾಗುತ್ತೆ. Next often used word is Roman number 22, of. ಇಲ್ಲಿ ಆಫು ಎನ್ನುವ ಪದವನ್ನು ಇಂಗ್ಲೀಷಲ್ಲಿ ಕೆಲವು ಬಾರಿ ಅನಿವಾರ್ಯವಾಗಿ ಉಪಯೋಗಿಸಬೇಕಾಗುತ್ತೆ. ಆಫು ಎನ್ನುವ ಪದವನ್ನು ಉಪಯೋಗ ಮಾಡಿಕೊಂಡು ನಾನು ಕೆಲವು ವಾಕ್ಯ ಮಾಡಿದ್ದೀನಿ, ನೋಡ್ಕೊಳ್ಳಿ. ಮೊದಲನೇ ವಾಕ್ಯ ನೋಡ್ಕೊಳ್ಳಿ. ನಾಗರಾಜ ಇರುವ ಮನೆ ಅಂದರೆ ಹೌಸ್ ಆಫ್ ನಾಗರಾಜ ಅಂತಾಗುತ್ತೆ. ಇದಕ್ಕೆ ಬದಲಾಗಿ ನಾವು ಹೇಳ್ಬೋದು, ಎರಡನೇದು ವಾಕ್ಯ ಹೇಳಿದ್ರೆ ನೋಡಿ, ನಾಗರಾಜನ ಮನೆ, ಅದಕ್ಕೆ ನಾಗರಾಜ್ ಹೌಸ್ ಅನ್ಬೇಕಾಗುತ್ತೆ. ನಾಗರಾಜ್ ಹೌಸು ಅಂದರೆ ನಾಗರಾಜನ ಮನೆ ಅಂತಾಗುತ್ತೆ. ತಿಳಿಸಿದ ಎರಡು ವಾಕ್ಯಗಳು ಹೆಚ್ಚು ಕಡಿಮೆ ಸೇಮ್ ಇವೆ, ಸರಿಯಾಗಿವೆ. ಮೂರನೇ ವಾಕ್ಯ ನೋಡ್ಕೊಳ್ಳಿ. ಪಲ್ಲವಿಯ ನಾಯಿ. ಪಲ್ಲವಿಯ ನಾಯಿ ಅನ್ಲಿಕ್ಕೆ ಇಂಗ್ಲೀಷಲ್ಲಿ ಹೇಳ್ಬೇಕಾದ್ರೆ ಪಲ್ಲವೀಸ್ ಡಾಗ್ ಅನ್ಬೇಕು. ನಾಲ್ಕನೇ ವಾಕ್ಯ ನೋಡ್ಕೊಳ್ಳಿ. ಪಲ್ಲವಿಗೆ ಸೇರಿರುವ ನಾಯಿ ಅಂತ ಹೇಳ್ಬೇಕಾದ್ರೆ ಡಾಗ್ ಆಫ್ ಪಲ್ಲವಿ ಅನ್ಬೇಕಾಗತ್ತೆ. ಇಲ್ಲಿ ನಾನು ತಿಳಿಸಿದ ಶಬ್ದಗಳು ಹೆಚ್ಚು ಕಡಿಮೆ ಸರಿಯಾಗಿವೆ, ಕರೆಕ್ಟಾಗಿವೆ ಅಂತ ದೊಡ್ಡ ವ್ಯತ್ಯಾಸ ಇಲ್ಲ. ಆದರೆ ನಾವು ಇಂಗ್ಲೀಷಲ್ಲಿ ಈ ಸಿಂಬಲ್ಗೆ ಇದಕ್ಕೆ ಅಪೋಸ್ಟ್ರಫಿ ಅನ್ಬೇಕಾಗುತ್ತೆ. ಅಪೋಸ್ಟ್ರಫಿ ಅನ್ಬೇಕು ಅಥವಾ ಆಪೋಸ್ಟ್ರಫಿ ಅನ್ಬೇಕು, ಎರಡು ಕರೆಕ್ಟು. ಆದರೆ ಇಲ್ಲಿ ನಾನು ಟೈಪ್ ಮಾಡುವಾಗ ತಪ್ಪಾಗಿದೆ, ಅಪೋಸ್ಟ್ರಾಂಪಿ ಅಂತಾಗಿದೆ. ಅಪೋಸ್ಟ್ರಾಂಪಿ ಅಲ್ಲ, ಅಪೋಸ್ಟ್ರಫಿ ಆಗಬೇಕಿತ್ತು. ಅಂದರೆ ಅಪೋಸ್ಟ್ರಾಫಿ ಎನ್ನುತ್ತಾರೆ. ಈ ಸಿಂಬಲ್ಗೆ ಅಪೋಸ್ಟ್ರಾಫಿ ಅನ್ಬೇಕಾಗತ್ತೆ. ಅಪೋಸ್ಟ್ರಾಫಿ ಮುಂದೆ ಎಸ್ ಇದ್ದಾಗ ಅಪೋಸ್ಟ್ರಾಫಿ ಎಸ್ ಅನ್ಬೇಕು.
ಅಥವಾ ಅಪೋಸ್ಟ್ರಾಫಿ ಅನ್ಬೇಕು. ಅಪೋಸ್ಟ್ರಾಫಿ ಎಸ್ ಅನ್ಬೇಕು. ಇಲ್ಲಿ ಟೈಪ್ ಮಾಡುವಾಗ ತಪ್ಪಾಗಿದೆ, ಅಪೋಸ್ಟ್ರಾಂಪಿ ಅಂತಾಗಿದೆ, ತಪ್ಪಾಗಿದೆ, ಕ್ಷಮಿಸಿ. ಅಪೋಸ್ಟ್ರಾಫಿ ಅಂದರೆ ಕನ್ನಡದಲ್ಲಿ, ಕ್ಷಮಿಸಿ, ಸೆಟ್ ಅಸೈಡ್. ಅಪೋಸ್ಟ್ರಾಫಿ ಅಥವಾ ಅಪೋಸ್ಟ್ರಾಫಿ ಅಂದರೆ ಸೆಟ್ ಅಸೈಡ್ ಅಂದರೆ ಕನ್ನಡದಲ್ಲಿ ಒಂದು ಕಡೆ ಇಡು ಅಂತಾಗುತ್ತೆ. ಇದನ್ನು ನಾವು ಇಂಗ್ಲೀಷಲ್ಲಿ ಎಲ್ಲ ಮೂರು ಬಗೆಯ ಬೇರೆ ಬೇರೆ ಲಿಂಗಗಳಿಗೆ ಹೇಳಲಿಕ್ಕಾಗುತ್ತೆ. ಅಂದರೆ ಮೂರು ಬೇರೆ ಬೇರೆ ಬಗೆಯ ಲಿಂಗಗಳಿಗೆ ಉಪಯೋಗ ಮಾಡಬೇಕಾಗುತ್ತೆ. ಅದಕ್ಕೆ ಸಂಬಂಧಪಟ್ಟ ಉದಾಹರಣೆಗಳನ್ನು ಕೊಡ್ತಾ ಇದ್ದೀನಿ, ನೋಡ್ಕೊಳ್ಳಿ. ಮೊದಲ ಉದಾಹರಣೆ, ಉಮಾಳ ಮನೆ ಅನ್ನಲಿಕ್ಕೆ ನಾವು ಇಂಗ್ಲೀಷ್ ಹೇಳಬೇಕು ಉಮಾಸ್ ಹೌಸ್ ಅನ್ಬೇಕಾಗುತ್ತೆ. ಎರಡನೇ ಉದಾಹರಣೆ ನೋಡ್ಕೊಳ್ಳಿ, ರವಿಯ ಶಾಲೆ ಅನ್ನಲಿಕ್ಕೆ ಇಂಗ್ಲೀಷಲ್ಲಿ ರವೀಸ್ ಸ್ಕೂಲ್ ಅನ್ಬೇಕಾಗುತ್ತೆ. ಉಳಿದ ಉದಾಹರಣೆಗಳು ಅಪಾಸ್ಟ್ರಫಿ ಎಸ್ ಇಟ್ಕೊಂಡು ಸೋಮವಾರ ಹೇಳ್ತೀನಿ, ಅಂದರೆ ಮಂಡೇ ಹೇಳ್ತೀನಿ. ಸೋಮವಾರ ಬೆಳಗ್ಗೆ ಸಿಗೋಣ. ಆದರೂ ಕೂಡ ಇಂಗ್ಲೀಷಲ್ಲಿ ಇರುವ ಆಫನ್ ಯೂಸ್ಡ್ ವರ್ಡ್ಸು ಇಂಗ್ಲೀಷನ್ನು ತಿಳಿಯೋಣ ಮತ್ತು ಕಲಿಯೋಣ. ಅಂದರೆ ಕನ್ನಡದಲ್ಲಿ ಇಂಗ್ಲೀಷಲ್ಲಿ ಉಪಯೋಗಿಸುವ, ಮತ್ತೆ ಮತ್ತೆ ಉಪಯೋಗಿಸುವ ಶಬ್ದಗಳನ್ನ ತಿಳಿಯೋಣ ಮತ್ತು ಕಲಿಯೋಣ. ನೋಡ್ತಾ ಪೂರ್ತಿಯಾಗಿ ನೋಡಿ, ಅದು ನಿಮ್ಗೆ ಗೊತ್ತಾಗುತ್ತೆ, ತಿಳ್ಕೊತೀರಾ, ತಿಳ್ಕೊಂಡಾಗ ಬುದ್ಧಿವಂತರಾಗ್ತೀರಾ. ಕೊನೆಗೆ ನಮ್ಮ ಚಾನಲ್ಗೆ subscribe ಮಾಡೋ ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ಫ್ರೆಂಡ್ಸಿಗೆ ಶೇರ್ ಮಾಡಿ. My last video. Thank you very much.